ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಲ್ಲೇ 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 ಅಲ್ಲೇ.
10 ವರ್ಷ ಎಕ್ಸ್ಪೀರಿಯನ್ಸು, ಈಗ ಯಾಕೆ ಹಿಂಗಂತ?
ರೀ, ಯಾಕ್ರಿ ನಮ್ ಜನಗಳಿಗೆ ಓಡ್ಬಿಡ್ತೀರಾ? ನನ್ನ ಮನೆ ಕಲ್ತ್ಕೊಬಿಟ್ಟು 10 ವರ್ಷ ಅಂತ ಹ? ನೀವು ನಂಬ್ತೀರಾ?
ಮತ್ತೆ?
ಜನಗಳು ನೋಡ್ರಿ, ಎಷ್ಟು ಜನ ಇದ್ದಾರೆ. ಓಹೋ, ಬಲ್ಮುರಿಲಿ ಪೂಜೆನಪ್ಪ, ಎಡಮುರಿಲಿ ಜಪ ತಪ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಬಿಡಲ್ಲ ಒಳಗಡೆ, ಒಂದ್ ಸೈಡ್ ಅಷ್ಟೇ ಬಿಡೋದು. ನೋಡಿ, ಅಲ್ಲಿಂದ ಬಳಸ್ಕೊಂಡು ನೋಡು, ಆ ತರ ಆ ಕಡೆಯಿಂದ ಬರ್ಬೇಕಂಗೆ. ನೋಡಿ, ಅಲ್ಲಿ ಬಂದಿದಾರೆ ನೋಡ್ರಿ. ನೋಡಿ, ಆ ಕಡೆಯಿಂದ ಬರ್ಬೇಕು. ಹೋಗ್ಬೇಕಾದ್ರೂ ಅಷ್ಟೇನೆ, ಹೆಂಗೆ ಬರ್ಬೇಕು, ಈ ಕಡೆನೆ ಹಿಂಗೆ. ನೋಡಿ, ಅಲ್ಲಿ ಯಾರನ್ನು ಬಿಡ್ತಾನೋ ಇಲ್ಲ, ಒಳಗಡೆ ಹೋಗಕ್ಕೂ ಬಿಡ್ತಾ ಇಲ್ಲ, ಬರೋಕ್ಕೂ ಬಿಡ್ತಾ ಇಲ್ಲ. ತಿಂದ್ರೆ ಚೆನ್ನಾಗಿರೋದ್ ತಿನ್ಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು. ಆ?
ಅಲ್ಲಿ ಗಿರಿಯಣ್ಣನ ಫಿಶ್ ಐತೆ. ಯಾವ್ದು ಯಾವ್ದು?
ಯಾವ್ದಣ್ಣ ಗಿರಿ ಅಣ್ಣನ್ ಫಿಶ್?
ಅಣ್ಣ, ಗಿರಿಯಣ್ಣನ ಫಿಶ್ ಅದು. ಏನಾದ್ರು ಬೇಕಂದ್ರೆ ಬೇಡ.
ಏ, ಎಲ್ಲ ಎಲ್ಲ ಒಂದೇ ರೇಟ್ ಹೇಳ್ತಾರೆ, ರೇಟ್ ಜಾಸ್ತಿ.
ಯಾವ್ದು ಬೇಕಣ್ಣ? ನಮ್ದು 80ರಿಂದ ಸ್ಟಾರ್ಟ್ ಐತೆ ಬೇಡ.
ಅದೇ ಕಮ್ಮಿದು, ಕಮ್ಮಿ.
ಹಾಕೊಡೋದ ಬಣ್ಣ.
ಬಂದ ಮೇಲೆ ರೇಟ್ ಹಾಕೊಡ್ತೀರಾ?
ಗಿಲಿ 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 ಅನ್ಬೇಕು ಅಣ್ಣ. ಅಷ್ಟೇ. ಬಾ ಮಗ.
ಯಾವ್ಯಾವ ಫಿಶ್ ಹೇಳ್ರಿ ಇವು?
ಕಾಟ್ಲಾ ಐತೆ, ಪಾಂಪ್ಲೇಟ್ ಐತೆ, ಬಾಂಗ್ಡಾ ಐತೆ ಅಣ್ಣ. ಇದು ಎರಡು ಕಾಟ್ಲಾ, ಇದು ಪಾಂಪ್ಲೇಟು, ಇವೆರಡು ಟೈಗರು, ಇದು ನಾಟಿ, ಇದು ರಿವರ್ ಫಿಶು, ಇದು ಬಾಂಗ್ಡಾ, ಇದು ಕ್ರ್ಯಾಬು, ಫಿಶ್ ಕಬಾಬ್ ಐತೆ, ಫಿಶ್ ಚಿಲ್ಲಿ ಐತೆ, ಚಿಕನ್ ಕಬಾಬ್ ಐತೆ, ಚಿಲ್ಲಿ ಚಿಕನ್ ಐತೆ.
ಇದೆ ಕಿರಾಬ್ ಆದ್ರೆ ಎಷ್ಟು ಕಿರಾಬು?
ಅಣ್ಣ, ಇದು 150 ರೂಪಾಯಿ ಪ್ಲೇಟು.
ಆ ಮನೆ ಕೊಟ್ರೆ?
450 ಡಜನು.
ಓಹೋ.
ಅದು ಬಿಟ್ರೆ ಪರೋಟ ಐತೆ, ಎಗ್ ರೈಸ್ ಐತೆ, ವೆಜ್ ರೈಸ್ ಐತೆ.
ಇದನ್ನ ಏನ್ ಹಾಕಿ ಮಾಡ್ತೀರಾ ಇದನ್ನ ಇವ್ರೆ?
ಇದಕ್ಕೆ ಮಾಮೂಲಿ ನಾಟಿ ಮಸಾಲೆ ಹಾಕಿ.
ಮಸಾಲೆ ಹಾಕ್ಬಿಟ್ಟು ಎಣ್ಣೆಗೆ ಹಾಕ್ತೀರಾ ಇಲ್ಲ ಸುಮ್ಮನೆ ಫ್ರೈ?
ಮಾಮೂಲಿ ಚಿಲ್ಲಿ ಆದ್ರೆ ಎಣ್ಣೆಗೆ ಹಾಕಲ್ಲ, ಮಾಮೂಲಿ ಡೈರೆಕ್ಟ್. ಕಬಾಬ್ ಆದ್ರೆ ಆಯಿಲ್ ಹಾಕ್ತೀವಿ. ಏನಾದ್ರು ಬೇಕು ಅಂದ್ರೆ ಬನ್ನಿ.
ನೀವೇನಾದ್ರೂ ಬಲ್ಮುರಿ ಫಾಲ್ಸಿಗೆ ಬಂದರೆ ಸ್ನಾನ ಮಾಡಿ ಫಿಶ್ ತಿನ್ಕಂಡೇ ಹೋಗ್ಬೇಕು ಅಂತ ಏನು ಕಾನೂನೇನಿಲ್ಲ. ಅಂದರೆ ಸ್ನಾನ ಮಾಡಿ ಫಿಶ್ ಬೇಕಾದ್ರೆ ತಿನ್ನಿ, ಬೇಕಾದ್ರೆ ಎಲ್ಲಾರ ಕೂತ್ಕೊಳ್ಳಿ ಆರಾಮಾಗಿ ಅಷ್ಟೇ, ತಲೆನೇ ಕೆಡ್ಸ್ಕೊಬೇಡ್ರಿ.
ಇದೇನ್ರಿ ಬ್ಲಾಕ್ ಮಾಡಿ
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಸುಮ್ಮನೆ ನೀರು ಮೇಲಿಂದ ಬೀಳ್ತಾ ಇರುತ್ತೆ. ಒಂದು ಸ್ವಲ್ಪ ಏನಂದ್ರೆ ಒಳ್ಳೆ ಮಸಾಜ್ ಆದಂಗೆ ಆಗ್ತಾ ಇರ್ತದ್ರಿ. ಅದಕ್ಕೆ ಎಲ್ಲ ಇಲ್ಲೇ ನೀರು ಬೀಳ್ತಾ ಇದ್ರೆ ಒಂಥರ ಮಸಾಜ್ ಆದಂಗೆ ಆಗುತ್ತೆ. ಅಲ್ಲೇ ಕಾಲ ಕಳೀತಾರೆ ಎಲ್ಲ. ಇವಾಗ ಬಲ್ಮುರಿ ಫಾಲ್ಸು ಎಷ್ಟು ಜನ ಇದ್ದಾರೆ. ಏನು ಟಚ್ ಆಗಲ್ಲ, ಟಚ್ ಆಗೋರು ಹಿಂದೆ ಹೋಗಿ ಹೇಳ್ತೀನಿ.
ಹಿಂಗೆ
ಟಚ್ ಆಗಲ್ಲ, ಟಚ್ ಆದ್ಮೇಲೆ ನೋಡ್ಕೊಳ್ಳೋಣ.
ನೋಡ್ಕೊಳಕ್ಕೆ ಅವನಿರಲ್ಲ, ನಮ್ಮ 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 ನೋಡ್ಕೋಬೇಕಷ್ಟೇ.
ಸುಮ್ಮನೆ ಜಗಳ ಮಾಡೋದು ಯಾಕೆ ಬೇಕು? ಅಲ್ಲಪ್ಪ, ಕೊನೆ ಎಲ್ಲ ಸ್ನಾನ ಗೀನ ಎಲ್ಲ ಮುಗಿಸಿ ಮನೆಗೂ ಬಂದ್ವಪ್ಪ.
ಹ್ಞೂ
ಹಾಂ, ಕಾರ್ ತಗೊಂಡು ಈಗ ಮುಂದೆ ಎಲ್ಲಾದರೂ ಕೂತ್ಕೊಳ್ಳೋಣ ಅಲ್ವಾ?
ಹ್ಞೂ ಹ್ಞೂ ಹಾಂ, ನೆಮ್ಮದಿ ಕೂತ್ಕೊಳ್ಳೋಣ, ಸುಮ್ಮನೆ ಪ್ರಶಾಂತವಾಗಿರ್ಬೇಕು,
ಕೂತ್ಕೊಂಡ್ರೆ ನೆಮ್ಮದಿಯಾಗಿ ಕೂತ್ಕೋಬೇಕು. ಎಲ್ಲಾರ ಕೂತ್ಕೋಬೋಣ ಅಂತೆಗೆ.
ಪ್ರಶಾಂತವಾಗಿರ್ಬೇಕು.
ನಮಸ್ಕಾರ ಸ್ನೇಹಿತರೆ, ನಾವು ಇಷ್ಟೊತ್ತು ನಿಮಗೆ ಎಲ್ಲ ತೋರಿಸಿದ್ದು ಇದು ಬಲ್ಮುರಿ. ಮೈಸೂರಿಗೆ ದಸರಾಗೆ ಅಂತ ಹೋಗೋಣ ಅಂತ ಹೊರಟಿದ್ದೋ ನಾವು ಮತ್ತು ನಮ್ಮ ಸಡ್ಕ ಕಾರಲ್ಲಿ. ಅಯ್ಯೋ, ದಸರಾ ಅಂದರೆ ಫುಲ್ಲು ರಶ್ ಇರುತ್ತೆ, ಬೇಡ, ಬರೀ ಒಂದು ಬಲ್ಮುರಿ ಫಾಲ್ಸಲ್ಲಿ ಸ್ನಾನ ಮಾಡ್ಕೊಂಡು ಬಂದ್ಬೋಣ ಅಂತ ಬಲ್ಮುರಿ ಫಾಲ್ಸಿಗೆ ಬಂದಿದ್ದೋ. ನೀವೇನಾದರೂ ಬಲ್ಮುರಿ ಫಾಲ್ಸಿಗೆ ಬರಬೇಕು ಅಂತಂದರೆ ಬೇಸಿಗೆನಲ್ಲಿ ಬರಬೇಕು ಅಂದರೆ ಸಮ್ಮರಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ಕೊಳ್ಳಿ.
ಡಿಜಿಟಲ್
ಈಗ ಕಾರ್ ಓಡಿಸ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕಬಿಟ್ರೆ ನಮ್ಮನ್ನ ಯಾರು ಕೇಳ್ತಾರೆ?
ಅಲ್ಲ,
ಯಾರು ಕೇಳಲ್ಲ. ಏ, ಯಾಕ್ರಿ ಇಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದ್ದೀರಾ? ನೀವು ಅಷ್ಟೇ ಕಾರ್ ಓಡಿಸ್ಬೇಕಾದ್ರೆ ನೀಟಾಗಿ, ನೀಟಾಗಲ್ಲ, ಕಾರ್ ಬೆಲ್ಟ್ ಹಾಕೊಳ್ಳಿ. ಏನಂದ್ರೆ ಅದು ಸೀಟ್ ಬೆಲ್ಟು,
ಕಾರ್ ಬೆಲ್ಟ್ ಅಲ್ಲ ರೀ ಅದು, ಕಾರಿನ ಅಣ್ಣ ನನ್ನ ಕೈಯಲ್ಲಿ ಆಯ್ತಾ Seat belt.
ಅದು ಸೀಟ್ ಬೆಲ್ಟ್ ಹಾಕ್, ಸೀಟ್ ಬೆಲ್ಟ್ ಹಾಕೊಳ್ರಿ. ಹೇಳ್ರಿ ನಮ್.